ಏನ್ ಕತ್ತೆ ಕಾಯ್ತಾ ಇದ್ದೀವ ನಾವಿಲ್ಲಿ? ಎಷ್ಟೊತ್ತಿಂದ ನಿಂತಿದ್ದೀವಿ ನಾವು? ಒಬ್ಬ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂತಾರೆ, ನಿಮ್ಗೇನ್ ಸ್ವಲ್ಪ ಗೌರವ ಬೇಡವಾ ನಿಮ್ಗೆ? ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ. ಒಂದು ಎಫ್ ಐ ಆರ್ ಹಾಕಕ್ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಬೇಕು ಟೈಮು. ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ. ನಿಮ್ಗೆ ಅಂತ ಒಂದು ಗೌರವ ಇದೆ, ಆ ಗೌರವನ ಉಳಿಸ್ಕೊಳ್ಳಿ ನೀವು. ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಮೂರು ಹೆಸರು ಇದೆ, ಹಾಕಿದ್ದೀರಾ?
ಕಂಪ್ಲೇಂಟ್ ಅಲ್ಲಿ ಏನಿದೆ ನೀವು ಕೊಟ್ಟಿರೋದು ಅದೇ ಇದೆ ಸರ್, ಕಂಪ್ಲೇಂಟ್ ಅದೇ ಇದೆ.
ಹೌದು, ಏನಿದೆ?
ನೀವೇನು ಬರ್ದಿದ್ರೋ ಕಂಪ್ಲೇಂಟ್ ಅದೇ ಇದೆ
ಏನಿದೆ?
ತೋರಿಸಿ ತೋರಿಸಿ.
ಮೂರು ಹೆಸರುಗಳಿದೆ, ಮೂರು ಹೆಸರು ಇದೆಯಾ ಅಲ್ಲಿ?
ಸರ್. ನೀವು ಕಂಪ್ಲೇಂಟ್ ಏನಿದೆ, ನೀವು ಕಂಪ್ಲೇಂಟ್ ಸರ್, ಇದು first information report sir.
Okay,
ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದೀವಿ, ಅದನ್ನು ಸಮೇತ ಕೋರ್ಟಿಗೆ ಕೊಡ್ತೀವಿ ಸರ್. ಸರ್ ಮೂರು ಜನದ ಹೆಸರು ಕಂಪ್ಲೇಂಟ್
ಇಲ್ಲಪ್ಪ, ಇರು. ಈಗ ಕಂಪ್ಲೇಂಟ್ ಅಲ್ಲಿ ಮೂರು ಹೆಸರಿದೆ, ಆ ಮೂರು ಹೆಸರು ಇದೆಯಾ ಅದರಲ್ಲಿ?
ಇಲ್ಲ ಸರ್.
ಮತ್ತೆ ಮಾಡ್ಬೇಕಲ್ವಾ? ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ. ಆಮೇಲೆ ನಿಮ್ಮ ಡಿವೈಎಸ್ ಪಿ ಅಲ್ಲ, Devaraj, D C P D C P Devaraj ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ. ಹಾ, ನಾಲ್ಕು ಹೆಸರಿದೆ ಅಂದ್ರು.
ಸರ್, ಕಂ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ, ಕಂಪ್ಲೇಂಟ್ ಆಸ್ it is ಅದೇ ಇದೆ ಸರ್. ಕಂಪ್ಲೇಂಟ್ ಏನು ಇದರಲ್ಲಿ ಇದಾಗಿಲ್ಲ ಸರ್. ಫಸ್ಟ್ ಇನ್ಫಾರ್ಮೇಶನ್ ನಾವು ನಾವು ನಮ್ಮ ಅನುಕೂಲ ತಕ್ಕನಾಗಿ ಮಾಡ್ತೀವಿ sir. F I R registration sir
ಅದನ್ನೇ ಅದನ್ನೇ ಕೇಳ್ತಿರೋದು.
ಅಂದ್ರೆ case ಮುಚ್ಚಾಕೋದು ಅನುಕೂಲ ತಕ್ಕಾಗ
ಹಂಗಲ್ಲ sir, F I R registration ಅಷ್ಟೇ ಸರ್. ಸುಳ್ಳು ಸರ್, ಆ ಥರ ಅಲ್ಲ ಸರ್.
ಮತ್ತೆ ಹಿಂಗೆ
ಎಫ್ I R registration ನೋಡಿ ಸರ್, ನೀವು ಕಂಪ್ಲೇಂಟ್ ಅಲ್ಲಿ ಏನು ಕೊಟ್ಟಿದ್ದೀರಾ, ನಿಮ್ಮ ಕಂಪ್ಲೇಂಟೇ ನಾವು ಎಂಡಾರ್ಸ್ಮೆಂಟ್ ಮಾಡಿದೀವಿ, ಅದನ್ನೇ ಕೋರ್ಟಿಗೆ ಕೊಡ್ತಾ ಇದೀವಿ. ನಾವೇನು ಅದ್ರಲ್ಲಿ ಏನು ಬದಲಾವಣೆ ಏನು ಮಾಡಿಲ್ಲ
ಅದನ್ನ ಮಾಡೋದಲ್ಲ. F I R F F I R ಅಲ್ಲಿ ಆ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿದ್ರು ಅದು ಬರ್ಬೇಕಾ ಬೇಡವಾ?
ಸರ್. ಇತರರು ಅಂತ ಹಾಕಿದ್ದಾರೆ ಸರ್, ಅದರಲ್ಲಿ
ಇತರರು ಯಾರು?
ಇತರರು ಯಾರು?
ಇತರರು ಆಗಿದ್ದಾರೆ
ಇತರರು ಯಾರು? ಹೋಗ್ಲಿ, ಇ- ಇತರರು ನಾನಾ?
ಹೌದಾ ಹೌದಾ?
ಅದು ಗೊತ್ತಿಲ್ಲ ಸರ್, ತನಿಖೆಯಲ್ಲಿ ಮುಂದೆ ಗೊತ್ತಾಗ್ತದೆ.
ತನಿಖೆ ಹೆಂಗ್ ಸರ್? ಎಫ್ I R ಅಲ್ಲಿ ಏನ್ ಕೊಟ್ಟಿದ್ದಾರೆ?
ನೋಡಿ, ಅದರಲ್ಲಿ ಮಾಡಿದ್ಮೇಲೆ ನೀವು ಹಾಕ್ಬೇಕು. ಇದು ಸರಿಯಾದ ಕ್ರಮ ಅಲ್ಲ ಇದು.
ಡೆತ್ ನೋಟ್ ಅಟ್ಯಾಚ್ ಮಾಡಿದಾರೆ.
ಒತ್ತಡ ಒತ್ತಡ ಬರುತ್ತೆ, ಒತ್ತಡ ಬರುತ್ತೆ ಅಂತ ನೀವು ಹಿಂಗ್ ಮಾಡ್ಬಿಟ್ರೆ ನ್ಯಾಯ ಕೊಡ್ಸೋರು ಯಾರು?
ಡೆತ್ ನೋಟ್ ಅಲ್ಲೂ ಬರ್ದಿದಾರಲ್ಲ, ಮೂರ್ ಹೆಸರು ಬರ್ದಿದಾರಲ್ಲ ಡೆತ್ ನೋಟ್ ಅಲ್ಲಿ.
ಇಲ್ಲಾಗೋ ಮಿಸ್ಟೇಕ್ಗಳೇ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ.
ಅವ್ರು ಹೇಳಿದ್ರಲ್ಲ, ಅವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿದ್ದಾರೆ, ಕಾನೂನು ಪ್ರಕಾರವಾಗಿ ಮಾಡಿಲ್ಲ ಅವರು.
ನಾವು ಇಷ್ಟು ಮಾತಾಡ್ತಾ ಇದ್ದೀವಿ. ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋಗಿದ್ರು ಹೋದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ. ನಮಗೂ ಹುಷಾರಿಲ್ಲ, ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ, ನಾವು ಕಾಯ್ತಾ ಕೊಡ್ತಿದೀವಿ. F I R F I R ಇದು ಇದನ್ನ ಟೈಪ್ ಮಾಡಕ್ಕೆ ಎಷ್ಟು ಹೊತ್ತಾಗ್ಬೋದು?
ಕಂಪ್ಯೂಟರ್ ಐದು ನಿಮಿಷ, ಬರೀ ಹೆಸರು ಚೇಂಜ್ ಮಾಡೋದು.
ಬೇಡ, ಒನ್ ಅವರ್ ತಗೊಳ್ಳಿ.
ಹಾ.
ಈ ಈ ರೀತಿ ಮಾಡಿದ್ರೆ ಹೇಗೆ ನೀವು?
ಅಣ್ಣ, ಸರ್ಕಲ್ ಇನ್ಸ್ಪೆಕ್ಟರ್ ಬರಲಿ, ಒಂಚೂರು ಮಾತಾಡಬೇಕು. ಒಂದು ನೀವು ಆಪೋಸಿಷನ್ ಲೀಡರ್ ಇದ್ದೀರಾ, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸಿ ಸರ್. ಇಲ್ಲ, ನಾವು ಇಲ್ಲೇ ಧರಣಿ ಕೂತ್ಕೊಂತೀವಿ, ಇಲ್ಲೇ ಧರಣಿ ಕೂತ್ಕೊಂತೀವಿ.
ಇಲ್ಲ, ಕರ್ಸ ಅವ್ರನ್ನ ಮಾತಾಡೋಣ. ಇಲ್ಲ ಅಂತಂದ್ರೆ ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ನಾವು,
ನಾವು ಬಾಡಿನೂ ತಗೊಳಲ್ಲ. ಕರ್ಸಿ ಸರ್ಕಲ್ ಇನ್ಸ್ಪೆಕ್ಟರ್.
ಆಗೋದಿಲ್ಲ. ಆ ಹೆಸರುಗಳು.